ಶ್ರೂಯತೆ ಶ್ರೂಯತೆ ಚೇತಿ ಕ್ಷಮ್ಯತೆ ಚೇತಿ ಮಾಧವ. ಕೇಳ್ತಾರೆ, ಕೇಳ್ಕೊಂಡು ಸಹಿಸ್ಕೋತಾರೆ ಅಂತ ಸಾಧುಂ ಪುರುಷಂ ಕ್ಷೇಪ್ತುಮರ್ಹಸಿ, ಸಜ್ಜನರನ್ನು ಹೆಂಗೆ ಬೇಕಿದ್ರೂ ಬೈಬೋದು ಅಂತ ಅಂದ್ಕೊಂಡಿದೀಯಾ ಅನಾರ್ಯ ಅಂತ ಬೈತಾನೆ. ಇನ್ನೂ ಮಾತೇನಾದರೂ ಮುಂದುವರಿಸಿದರೆ ನಿನ್ನ ಮೂರ್ಖತನಕ್ಕೆ ಸರಿಯಾದ ಶಾಸ್ತಿಯಾಗತ್ತೆ, ನನ್ನ ಬಾಣಗಳು ನಿನ್ನನ್ನು ಯಮಲೋಕಕ್ಕೆ ಕಳಿಸತ್ತೆ, ನೆನಪಿಟ್ಕೋ ಅಂತ ಹೇಳ್ತಾನೆ. ಮಿತ್ರಧರ್ಮ ನೆನಪು ಮಾಡ್ಕೋ. ಮಿತ್ರಧರ್ಮ ಏನು ಹೇಳುತ್ತೆ ಅಂತ ಅಂದರೆ, ಗೆಳೆಯನಾದವ ಯಾವುದಾದ್ರೂ ವಿಷಯಕ್ಕೆ ಅವಮಾನಿಸಿದರು, ಸಿಟ್ಟಾದರು, ಬೈದರು ಸಹಿಸಿಕೊಳ್ಳಬೇಕು ಅನ್ನೋದು ಮಿತ್ರಧರ್ಮ ಅಲ್ವಾ? ಅವನೂ ನಿನ್ನನ್ನು ಕ್ಷಮಿಸಬೇಕು, ನೀನು ಅವನನ್ನು ಕ್ಷಮಿಸಬೇಕು. ಇತೋಪ್ಯಧರ್ಮೇಣ ಹತೋ ಭೀಷ್ಮ ಕುರು ಪಿತಾಮಹ. ಇಲ್ಲೂ ಕೂಡ ಭೀಷ್ಮನನ್ನು ಕೊಂದಿದ್ದ ಅಧರ್ಮದಿಂದಲೇ ಅಲ್ವಾ? ಶಿಖಂಡಿಯನ್ನು ಮುಂದಿಟ್ಕೊಂಡು ಕೊಂದಿದ್ದು ಅನ್ನೋದು. ಭೂರಿಶ್ರವಾಕ್ಯ ಧರ್ಮೇಣ ತ್ವಯಾ ಧರ್ಮ ವಿದಾಹತಃ, ಭಾರೀ ಧರ್ಮ ಗೊತ್ತಿರೋವನ್ ನೀನು. ದುರ್ಜ್ಞೇಯ ಪರಮೋ ಧರ್ಮ ತಥಾ ಅಧರ್ಮಸ್ಸು ದುರ್ವಿಧಃ. ಯಾವುದು ಧರ್ಮ ಅಂತ ತಿಳ್ಕೊಳಕ್ಕಾಗೋದಿಲ್ಲ, ಕಷ್ಟಪಡಬೇಕಾಗತ್ತೆ. ಹಾಗೆಯೇ ಯಾವುದು ಅಧರ್ಮ ಅಂತಲೂ ತೀರ್ಮಾನಿಸೋಕ್ಕಾಗೋದಿಲ್ಲ. ಧರ್ಮ ಧರ್ಮದ ನಿರ್ಣಯ ಕಷ್ಟ ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ. ಸೊ ನಾವು ಮಹಾಭಾರತ ರಹಸ್ಯಗಳನ್ನ ಮಾತಾಡ್ತಾ ಈಗ 15ನೇ ದಿನಕ್ಕೆ ಬಂದಿದ್ದೀವಿ ಮತ್ತು 15ನೇ ದಿನದ ಯುದ್ಧ ಮತ್ತು ವಾಗ್ಯುದ್ಧ ಎರಡೂ ಕೂಡ ನಾವು ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ. ಎಷ್ಟೋ ಜನರ ವ್ಯಕ್ತಿತ್ವ ಅನಾವರಣಗೊಳ್ತಾ ಹೋಗಿದ್ದನ್ನು ಕೂಡ ನೋಡಿದ್ವಿ. ಅದನ್ನು ಈಗ ಮುಂದಿನ ಭಾಗದಲ್ಲಿ ಏನಾಗುತ್ತೆ, ಈ ಭಾಗದಲ್ಲಿ ಏನಾಗುತ್ತೆ ನೋಡೋಣ. ಅದಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟ್ ಅಂದರೆ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಭಾಳ ಜನ ಸಬ್ಸ್ಕ್ರೈಬ್ ಮಾಡದೇ ಇದ್ದೀರಾ ಅಂತ ನಮಗೆ ಗೊತ್ತಾಗ್ತಾ ಇದೆ. ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಎಸ್, ವಾಪಸ್ ನಾವು ಯುದ್ಧಕ್ಕೆ ಮತ್ತು ವಾಗ್ಯುದ್ಧಕ್ಕೆ ಬರೋದಾದರೆ, ಸಾತ್ಯಕಿಯ ಮಾತಿನ ನಂತರ ಸಭೆ ಮುಕ್ತಾಯಗೊಳ್ಳುತ್ತಾ ಹೇಗೆ ಸರ್? ಇಲ್ಲ, ಇನ್ನೂ ಇಲ್ಲ.
ಏನಿಲ್ಲ. ಸಾತ್ಯಕಿ ದೃಷ್ಟದ್ಯುಮ್ನಿಗೆ ಆ ಪ್ರಮಾಣದಲ್ಲಿ ಬೈದಿದ್ದಾನೆ. ಧೃಷ್ಟದ್ಯುಮ್ನ ಸುಮ್ಮನೆ ಇರಬೇಕಲ್ಲ, ಧೃಷ್ಟದ್ಯುಮ್ನ ಕೆಂಡಾಮಂಡಲ ಆಗ್ತಾನೆ.
ಓ ಹೌದಲ್ವ, ಅವನ ರಕ್ತದಲ್ಲೇ ಇಲ್ಲ ಅದು, ಸುಮ್ಮನೆ ಆಗೋದು, ಸುಮ್ಮನೆ ಇರೋದು.
ಅಯ್ಯೋ. ಆಮೇಲೆ ಅವನಿಗೆ ಏನಂದರೆ, ಈಗ ಅರ್ಜುನನಂಥವನೇ ಸಾರ್ವಜನಿಕವಾಗಿ ತಪ್ಪು ಮಾಡಿದೆಯಾ ಅಂತ ಹೇಳಿದಾಗ ಅವನಿಗೆ ಅದು ಅಂದರೆ ತಾನು ತಪ್ಪು ಮಾಡಿಲ್ಲ ಅನ್ನೋದನ್ನು ಅವನು ಗಟ್ಟಿ ಮಾಡಿಕೊಳ್ಳೇಬೇಕಿದೆಯಲ್ಲ, ಅವನು ಒಪ್ಕೊಳ್ಳೋಕ್ಕೆ ಸಿದ್ಧ ಇಲ್ಲ.
ಅವನು ಹೇಳ್ತಾನೆ, ಕೇಳ್ತಾನೆ, ಸಹಿಸ್ತಾನೆ ಅಂತ ಸಜ್ಜನರೆದುರಿಗೆ ಏನು ಬೇಕಿದ್ರೂ ಮಾತಾಡ್ಬೋದು ಅಂತ ಅಂದ್ಕೊಂಡಿದೀಯಾ ಸಾತ್ಯಕಿ ಅಂತ ಆರಂಭ ಮಾಡ್ತಾನವನು.
ಓಕೆ, ಧೃಷ್ಟದ್ಯುಮ್ನ.
ಹಾಂ ಹಾಂ, ಶ್ರೂಯತೆ ಶ್ರೂಯತೆ ಚೇತಿ ಕ್ಷಮ್ಯತೆ ಚೇತಿ ಮಾಧವ.
ಹ್ಞೂ ಹ್ಞೂ ಹ್ಞೂ
ಕೇಳ್ತಾರೆ, ಕೇಳ್ಕೊಂಡು ಸಹಿಸ್ಕೋತಾರೆ ಅಂತ ಸಾಧುಂ ಪುರುಷಂ ಕ್ಷೇಪ್ತುಮರ್ಹಸಿ, ಸಜ್ಜನರನ್ನು ಹೆಂಗೆ ಬೇಕಿದ್ರೂ ಬೈಬೋದು ಅಂತ ಅಂದ್ಕೊಂಡಿದೀಯಾ ಅನಾರ್ಯ ಅಂತ ಬೈತಾನೆ. ಕ್ಷಮಾ ಪ್ರಶಸ್ಯತೆ ಲೋಕೆ, ಸಹಿಸೋದು ಅಥವಾ ಕ್ಷಮೆ ಅನ್ನೋದಿದೆಯಲ್ಲ, ಅದು ಲೋಕದಲ್ಲಿ ಬಹಳ ಪ್ರಶಸ್ತವಾದದ್ದೇ, ಶ್ರೇಷ್ಠವಾದದ್ದೇ. ನತು ಪಾಪೋರ್ಹತಿ ಕ್ಷಮಾಂ, ಆದರೆ ದುಷ್ಟನಿಗೆ ಕ್ಷಮೆ ಇಲ್ಲ. ಕ್ಷಮೆ ದೊಡ್ಡದು, ಆದರೆ ದುಷ್ಟನನ್ನು ಕ್ಷಮಿಸುವಂತಿಲ್ಲ ಅಂತ. ಯಾಕೆ ಅಂದರೆ ದುಷ್ಟ ಒಬ್ಬ ಸಜ್ಜನ ಅವನು ಕ್ಷಮಾವಂತನಾದರೆ ಅವನನ್ನು ಗೆದ್ದಿದ್ದೀನಿ ಅಂತ ಅಂದ್ಕೊಂಡ್ಬಿಡ್ತಾನೆ ಅಂತ. ಅವನು ಸಹಿಸ್ಕೊಂಡು ಸುಮ್ಮನೆ ಇದ್ದಾನೆ, ಇರಲಿ ಬಿಡು ಅಂತ ಸುಮ್ಮನೆ ಇದ್ದಾನೆ ಅಂತಂದರೆ, ಅದು ಇವನೇನೋ ಮಾಡ್ದ, ಅವನು ಇರಲಿ ಬಿಡು ಅಂತ ಸುಮ್ಮನಾದ ಅಂತ ಅಂದರೆ ತಾನು ಗೆದ್ದೆ ಅಂತ ಅಂದ್ಕೊಂಡ್ಬಿಡ್ತಾನೆ ಅಂತ. ನೋಡಿ, ನಾವು ಹಿಂದಿನ ಸಂಚಿಕೆಯಲ್ಲಿ ಚರ್ಚೆ ಮಾಡ್ತಾ ಇದ್ವಲ್ಲ, ದ್ರುಪದನನ್ನು ದ್ರೋಣರು ಸೋಲಿಸಿದ್ರು, ಅವನ ಅವಮಾನಿತನಾಗಿ ಧೃಷ್ಟದ್ಯುಮ್ನನನ್ನು ಹುಟ್ಟಿಸಿಕೊಂಡ. ಅಲ್ಲಿ ದ್ರುಪದ ಅದನ್ನು ಬಿಡ್ಬೋದಾಗಿತ್ತಲ್ವಾ ಅಂತ ಅಂದರೆ,
ಸರಿ, ದ್ರೋಣರು ದ್ರುಪದನ ಸೋಲಿಸಿ. ಹಾಂ ಹ್ಞೂ ಹ್ಞೂ
ಅದೇ ದ್ರೋಣರು ದ್ರುಪದನನ್ನು ಸೋಲಿಸಿದ್ರು, ಆ ಅವಮಾನವನ್ನು ದ್ರುಪದ ಸಹಿಸ್ಕೋಬೋದಾಗಿತ್ತಲ್ಲ, ಮತ್ತ್ಯಾಕೆ ಮಗನ ಹೀಗೆ ಮಾಡ್ಕೋಬೇಕಾಗಿತ್ತು ಅಂತ ನಾವೊಂದು ಮಾತಾಡಿದ್ವಲ್ಲ. ದ್ರುಪದನ ಮನೋಭಾವ ಮತ್ತು ಅವನ ಮಗ ಧೃಷ್ಟದ್ಯುಮ್ನ ಮನೋಭಾವ ಒಂದೇ ಅನ್ನೋದಕ್ಕೆ ಇಲ್ಲಿ ಕಾಣಿಸುತ್ತೆ ನೋಡಿ. ಅವನು ಹೇಳ್ತಾನೆ, ನಾವು ಸುಮ್ಮನಿದ್ರೆ, ಸಜ್ಜನಿಕೆಯಿಂದ ನಾವು ಸುಮ್ಮನಿದ್ರೆ ತಾವು ಗೆದ್ದಿದ್ದೀವಿ ಅಂತ ಅನ್ಕೋತಾರೆ ಅವರು ಅಂತ. ನಮ್ಮ ಸಹನೆಯನ್ನು ತಮ್ಮ ಗೆಲುವು ಅಂದ್ಕೋತಾರೆ ದುಷ್ಟರು ಅಂತ. ನೀನು ನಿನ್ನ ಆಚರಣೆಗಳೇ ಕ್ಷುದ್ರ, ನಿನ್ನ ಮನಸ್ಸೂ ನೀಚ, ನಿನ್ನ ನಿರ್ಣಯಗಳೇ ದುಷ್ಟತನದಿಂದ ಕೂಡಿವೆ. ನೀನು ಕೂದಲ ತುದಿಯಿಂದ ಕಾಲಿನ ಬೆರಳ ತುದಿಯೋರಿಗೂ ದುಷ್ಟತನವೇ ನಿನ್ನಲ್ಲಿರೋದು.
ಅಂತ ಧೃಷ್ಟದ್ಯುಮ್ನ ಹೇಳ್ತಾ ಇದ್ದಾನೆ ಸಾತ್ಯಕಿಗೆ.
ಸಾತ್ಯಕಿಗೆ ನೀನು ನನಗೆ ಹೇಳ್ತಾ ಇದೀಯಾ ಅಂತ ಯಾಕೆ ಹೇಳ್ತಾನೆ ಅಂದರೆ ಇದು ಪೀಠಿಕೆ. ಈಗ ಮುಂದೆ ಅವನಿಗೆ ಹೇಳೋದು ಇದೆ, ಎಸ್ಸ ಭೂರಿಶ್ರವಾಶ್ಚಿನ್ನೆ ಭುಜೆ ಪ್ರಾಯಗತಸ್ತ್ವಯ ವಾರ್ಯಮಾಣೇನ ನಿಹತಸ್ತತಃ ಪಾಪತರನ್ನು ಕಿಂ. ನನಗೆ ಹೇಳೋದಕ್ಕೆ ಬಂದಿಯಲ್ಲ ನೀನು, ವಯೋವೃದ್ಧನಾದ ಭೂರಿಶ್ರವಸನನ್ನು ಕೊಂದೆ ಅಲ್ವಾ ನೀನು? ಎಷ್ಟು ವಯಸ್ಸಾಗಿತ್ತು ಅವನಿಗೆ, ಯಾವ ಕಾಲದವನವನು? ಅವನನ್ನು ಕೊಂದಿಯಲ್ಲ, ತಡೀತಾ ಇದ್ದಾಗ ಕೊಂದಿಯಲ್ಲ, ಬೇರೆಯವರು ತಡೀತಾ ಇದ್ದಾಗ. ಯಾಕೆ ಇವನು ಹೋಗುವಾಗ ಉಳಿದವ್ರು ತಡೆದಿದ್ರಲ್ಲ, ಅವನು ತಡಿಯಕ್ಕೆ ಬಂದಿದ್ದ, ತಡೆದಿಯಲ್ಲ.
ಅದು ಅದಕ್ಕಿಂತ ಪಾಪ ಒಂದಿದೆಯಾ ಅಂತ. ತತಃ ಪಾಪತರನ್ನು ಕಿಂ, ಅದಕ್ಕಿಂತ ಕೆಟ್ಟ ಕೆಲಸ ಅಂತ ಒಂದಿದೆಯಾ ನೀನು ಭೂರಿಶ್ರವಸ್ತನನ್ನು ಕೊಂದಿಯಲ್ಲ ಅದು. ಮುಂದೆ ಹೇಳ್ತಾನೆ ಅದು ಯಾಕೆ ಇದು ಅಂತ. ನಾನು ಹಾಗ ಅಂದರೆ ಹಾಗಲ್ಲ ಅಂತ. ನೀನು ಭೂರಿಶ್ರವಸ್ತನನ್ನು ಕೊಂದ ಹೊತ್ತಿಗೂ ನಾನು ದ್ರೋಣರನ್ನು ಕೊಂದ ಹೊತ್ತಿಗೂ ವ್ಯತ್ಯಾಸ ಇದೆ. ನೀನು ಭೂರಿಶ್ರವನನ್ನು ಕೊಂದಿದ್ದು ಚಿನ್ನೆ ಭುಜೆ, ಅವನ ತೋಳುಗಳಿರಲಿಲ್ಲ ಆಗ. ಅರ್ಜುನ ಬಾಣ ಬಿಟ್ಟು ತೋಳನ್ನು ಕಡ್ದಿರ್ತಾನಲ್ಲ ಅಭಿಮನ್ಯು ಜಯದ್ರಥನ ವಧೆಯ ಹೊತ್ತಿನಲ್ಲಿ, ಆ ಸಂಚಿಕೆಯಲ್ಲಿ ಬಂದಿದೆಯಲ್ಲ ಅದು. ಅವನ ತೋಳೆಗಳೇ ಇಲ್ಲದ ಹೊತ್ತಿನಲ್ಲಿ ತಲೆ ಕಡ್ದವ ನೀನು. ನಾನು ದ್ರೋಣರು ಇಲ್ಲಿ ಒಂದು ವ್ಯೂಹವನ್ನು ನಿರ್ಮಾಣ ಮಾಡಿ ಯುದ್ಧ ಮಾಡ್ತಾಯಿದ್ರು. ದ್ರೋಣರೇ ದಿವ್ಯಾಸ್ತ್ರಗಳನ್ನು ಪ್ರಯೋಗ ಮಾಡ್ತಾಯಿದ್ರು. ಅಂಥ ಹೊತ್ತಿನಲ್ಲಿ ಶಸ್ತ್ರತ್ಯಾಗ ಮಾಡಿದ್ರು. ಆಗ ಹೋಗಿ ಕೊಂದಿದ್ದೀನಿ ನಾನು. ಅವರ ಯುದ್ಧ ವಿರಾಮ ಅಂದರೆ ಎಷ್ಟು? ಆ ಕ್ಷಣದವರೆಗೂ ಅವರೇ ವ್ಯೂಹದ ನೇತೃತ್ವ ವಹಿಸಿಕೊಂಡು ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸ್ತಾ ಯುದ್ಧ ಮಾಡ್ತಾ ಇದ್ದವರು. ಅಸ್ತ್ರ ಕೆಳಗೆ ಬಿತ್ತು, ಆ ಕ್ಷಣದಲ್ಲಿ ಕೊಂದಿದ್ದೀನಿ. ನೀನು ವಯೋವೃದ್ಧನಾದ ಭೂರಿಶ್ರವಸ್ಸನ ಎರಡೂ ಕೈಗಳು ತುಂಡಾಗಿ ಬಿದ್ದಾಗ ಹೋಗಿ ತಲೆ ಕಡ್ದವ ನೀನು ಅಂತ ಹೇಳ್ತಾನೆ. ಅದಕ್ಕೆ ಹೇಳೋದು ಅವನು ಮೊದಲನೇ ಮಾತು, ತಲೆಯ ಕೂದಲಿನಿಂದ ಕಾಲಿನ ಉಗುರಿನವರೆಗೆ ದುಷ್ಟತನ ಇದೆ ನಿನಗೆ ಅಂತ. ಈಗ ನೋಡಿ, ಸಾತ್ಯಕ್ಕೆ ಹೇಳಿದಾಗ ಅದು ಸರಿ ಅನ್ಸಿದ್ರೆ ಈಗ ತಿರುಗತ್ತೆ ನೋಡಿ ಇದು. ಅಲ್ಲಿ ಭೂರಿಶ್ರವಸನನ್ನು ಅರ್ಜುನ ಸೋಲಿಸಿ ಆಗಿತ್ತು ಅದು. ಅದಾದ ಮೇಲೆ ನೀನು ಕೊಂದಿದ್ದು, ಆಮೇಲೆ ಮುಂದೂ ಅದನ್ನೇ ಮಾಡಿದ್ದು ನೀನು. ಮುಂದೂ ಕೂಡ ಅವರ ಇವ್ರನ್ನೆಲ್ಲ ಕೊಲ್ತಾ ಹೋದ್ನಲ್ಲ ಅವನು, ಸೋಮದತ್ತ, ಅವನ ಮಕ್ಕಳು, ಭೂರಿ, ಅಲ್ಲೆಲ್ಲ ನೀನು ಸಂಹಾರ ಮಾಡಿದ್ದು ಅವರನ್ನು ಕೂಡ. ಅದೇನು ಭಾಳ ಸರಿಯಾದ ದಾರಿಯಲ್ಲೇನೂ ಅಲ್ಲ, ಸೋತವರನ್ನೇ ಕೊಂದಿದ್ದು ನೀನು. ನೀನೇನು ಗೆದ್ದವರನ್ನು ಕೊಂದ್ಯಾ, ಗೆಲ್ತಾ ಇದ್ದವರನ್ನು ಕೊಂದ್ಯಾ ಅಂದರೆ ಭೂರಿಶ್ರವಸನ್ನ ಕೈ ತುಂಡಾದ ಮೇಲೆ ಕೊಂದೆ, ಉಳಿದವರನ್ನು ಅವರು ಸೋಲ್ತಾ ಇದ್ದಾಗ ಕೊಂದೆ. ಬಿಡ್ಬೋದಾಗಿತ್ತಲ್ಲ ನೀನು, ಸೋಲ್ತಾ ಇದ್ದಾಗ ಬಿಡ್ತಾರಲ್ಲ ಎಷ್ಟೋ ಸಲ, ಬಿಡ್ಬೋದಾಗಿತ್ತಲ್ಲ. ಆದರೆ ನಾನು ಕೊಂದ ಸನ್ನಿವೇಶ ಹಾಗಲ್ಲ. ನೀನು ಭೂರಿಶ್ರವನನ್ನೋ ಸೋಮದತ್ತಿಯನ್ನೋ ಇನ್ನೊಬ್ಬರನ್ನೋ ಕೊಲ್ಲುವಾಗ ಅವರು ಗೆಲ್ತಾ ಇಲ್ಲ, ಅವರಿಂದ ಅಪಾಯ ಇಲ್ಲ, ಅವರು ಸೋತು ಓಡ್ತಾರೆ ಅಂತ ಹೊತ್ತಲ್ಲಿ ಕೊಂದಾಕಿದೀಯ ನೀನು. ಇನ್ನೇನು ಅವರು ಪಲಾಯನ ಮಾಡಬೇಕು ಆ ಹೊತ್ತಲ್ಲಿ ಕೊಂದವ ನೀನು. ನಾನು ಹಾಗಲ್ಲ, ನಾನು ದ್ರೋಣರು ನಮ್ಮ ಇಡೀ ಸೇನೆಯನ್ನು ಪಲಾಯನ ಮಾಡಿಸ್ತಾ ಇದ್ರು, ಓಡ್ತಾ ಇದ್ರು, ಸಾವಿರ ಸಾವಿರ ಸಂಖ್ಯೆಯಲ್ಲಿ ತಲೆ ಕಡಿತಾ ಇದ್ರು ನಮ್ಮವರನ್ನು. ಅಂಥ ಸಮಯದಲ್ಲೂ ಕೊಂದಿದ್ದೀನಿ ನಾನು. ಅಂದರೆ ಸೋಲುವ ಹೊತ್ತಿನಲ್ಲಿ ಸೋಲಿಸ್ತಾ ಇದ್ದವನನ್ನು ಕೊಂದಿದ್ದೀನಿ. ಆಗ ಅವನ ಕೈಲಿ ಶಸ್ತ್ರ ಇಲ್ಲದೇ ಇರ್ಬೋದು. ನೀನು ಮಾಡಿದ್ದೇನು? ಸೋತವನನ್ನು, ಕೈ ತುಂಡಾದವನನ್ನು, ಅಂಥವನು ಕೊಂದವ ನೀನು. ನೀನು ನನಗೆ ಹೇಳೋದ ಅಂತ. ಈ ಈ ಲಾಜಿಕ್ಕೆಲ್ಲ ಆವಾಗವಾಗ ನಮಗೆ ಯೋಚನೆ ಬಂದಿರೋದಿಲ್ಲ.
ಬಂದಿರೋದಿಲ್ಲ. ಹೌದು. ಆಮೇಲೆ ಇದು ಈ ಒಂದು ಪ್ರಸಂಗವನ್ನು ನೆಪ ಆಗಿಟ್ಕೊಂಡು ಎಲ್ಲ ಸರಿ ತಪ್ಪುಗಳ ಒಂದು ವಿಶ್ಲೇಷಣೆ ಇಲ್ಲಿ ನಡೀತಾ ಇದೆ.
ವಿಶ್ಲೇಷಣೆ ನಡೀತಾ ಇದೆ, ವಿಶ್ಲೇಷಣೆ ನಡೀತಾ ಇದೆ.
ಎಲ್ಲರ ತಪ್ಪು ಒಪ್ಪುಗಳ ವಿಶ್ಲೇಷಣೆ ನಡೀತಾ ಇದೆ. ನಿನ್ನಷ್ಟು ಕ್ರೂರಿ ನಾನಲ್ಲ ಅಂತ ಹೇಳ್ತಾನೆ. ನಾನು ಕೊಂದಿರಬಹುದು, ನಿನ್ನಷ್ಟು ಕ್ರೂರಿ ಅಲ್ಲ ಅಂತ. ನೀನು ಎಲ್ಲ ದುಷ್ಟತನಗಳಿಗೆ ಒಂದು ಆವಾಸ ನೀನು. ನೀನು ನನಗೆ ಹೇಳೋದಕ್ಕೆ ಬರಬೇಡ, ನೀನು ನನಗೆ ಹೇಳೋದಕ್ಕೆ ಬರಬೇಡ, ಇಲ್ಲಿಗೆ ನಿಲ್ಲಿಸು. ನೀನು ನನ್ನ ಬಗ್ಗೆ ಮಾತಾಡೋದನ್ನು ನಿಲ್ಲಿಸು. ನೀನು ಇನ್ನೂ ಮಾತೇನಾದರೂ ಮುಂದುವರಿಸಿದರೆ ನಿನ್ನ ಮೂರ್ಖತನಕ್ಕೆ ಸರಿಯಾದ ಶಾಸ್ತಿ ಆಗತ್ತೆ. ನನ್ನ ಬಾಣಗಳು ನಿನ್ನನ್ನು ಯಮಲೋಕಕ್ಕೆ ಕಳಿಸತ್ತೆ, ನೆನಪಿಟ್ಕೋ ಅಂತ ಹೇಳ್ತಾನೆ. ಆ ಕಡೆ ಅಶ್ವತ್ಥಾಮ ಅಲ್ಲಿ ಕುದೀತಾ ಇದ್ದಾನೆ, ಕೌರವರು ಸಂಭ್ರಮದಲ್ಲಿದ್ದಾರೆ, ಈಗ ಅಶ್ವತ್ಥಾಮ ಮುಗಿಸಿಬಿಡ್ತಾನೆ ಇವರನ್ನ ಅಂತ. ಇಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ ನೋಡಿ. ಸಾತ್ಯಕಿ ದೃಷ್ಟದ್ಯುಮ್ನನ್ ಕೊಲ್ತೀನಿ ಅಂತಾನೆ, ದೃಷ್ಟದ್ಯುಮ್ನ ಸಾತ್ಯಕಿ ಕೊಲ್ತೀನಿ ಅಂತಾನೆ, ಅರ್ಜುನ ಯುಧಿಷ್ಠಿರನ ತಪ್ಪು ಅಂತಾನೆ, ಭೀಮ ಅರ್ಜುನನ ತಪ್ಪು ಅಂತ ಹೇಳ್ತಾನೆ. ಧರ್ಮದ ಬಗ್ಗೆ ಮಾತಾಡ್ತೀಯಲ್ಲ ನೀನು, ಅವರನ್ನು ಕೊಂದಿದ್ದು ಅಧರ್ಮ ಅಂತ. ಅವರ ಅಧರ್ಮ ಏನು ಅಂತ ಹೇಳ್ತೀನಿ ಕೇಳ್ಕೊ ಸ್ವಲ್ಪ ಅಂತ ಹೇಳ್ತಾನೆ. ಅವರ ಅಧರ್ಮ ಏನು ಅಂತ ಹೇಳ್ತೀನಿ ಅಂತ. ಪ್ರಾಯಶಃ ಇದನ್ನು ಹೇಳುವಾಗ ಅವನಿಗೆ ಅರ್ಜುನನಿಗೂ ಹೇಳಬೇಕು ಅಂತ ಇದೆ ಅಂತ ಅನ್ಸುತ್ತೆ ಈ ಮಾತನ್ನು. ಈಗ ನಾನು ಅಧರ್ಮದಿಂದ ದ್ರೋಣರನ್ನು ಕೊಂದೆ ಅಂತಲ್ವಾ ನಿಮ್ಮ ಮಾತುಗಳು, ಅರ್ಜುನ ಮತ್ತು ಸಾತ್ಯಕಿಯ ಮಾತುಗಳು.
ಯಾರ ಧರ್ಮ?
ಅವರ ಅಧರ್ಮ,
ದ್ರೋಣರ ಧರ್ಮ.
ಆ ಪಕ್ಷದವರ ಅಧರ್ಮ, ದ್ರೋಣರು ಸೇರಿಕೊಂಡೆ ಅಂತ. ಅದೇನೇನು ಅಂತ ಅಂದರೆ, ಯುಧಿಷ್ಠಿರನಿಗೆ ಮೋಸ ಮಾಡಿದ್ರು ದ್ಯೂತದಲ್ಲಿ ಮೊದಲಿಗೆ, ಆಮೇಲೆ ದ್ರೌಪದಿಯ ವಿಷಯದಲ್ಲಿ ಅವರು ಮಾಡಿದ್ದಿದೆಯಲ್ಲ, ಅದೆಂಥ ಅಧರ್ಮ ಅದು. ಕಾಡಿಗೆ ಕಳಿಸಿದ್ರು ಪಾಂಡವರನ್ನು, ಕಾಡಿಗೆ ಕಳಿಸಿದ್ದಾದರೂ ಹೇಗೆ, ಅವರಲ್ಲಿದ್ದ ಎಲ್ಲವನ್ನ ಮೋಸದಿಂದ ಕಿತ್ಕೊಂಡು ಕಳಿಸಿದ್ರು, ಇದು ಅಧರ್ಮ ಅಲ್ವಾ? ಇನ್ನು ಮದ್ರರಾಜ ಶಲ್ಯ ನಮ್ಮ ಪಕ್ಷಕ್ಕೆ ಬರ್ತಾ ಇದ್ದವನವನು, ಅವನನ್ನು ಆ ಕಡೆ ಎಳ್ಕೊಂಡನಲ್ಲ ದುರ್ಯೋಧನ, ಅದೇನದು ಮತ್ತೆ ಆಮಿಷ ಒಡ್ಡಿ ಏನೋ ಮಾಡಿ ಅಧರ್ಮೇಣ ಅಪಕೃಷ್ಟಶ್ಚ ಮದ್ರರಾಜ ಪರೈರಿತಃ, ಶತ್ರುಗಳು ಅವನನ್ನು ಆ ಪಕ್ಷಕ್ಕೆ ಎಳ್ಕೊಂಡ್ರಲ್ಲ, ಅದು ಅಧರ್ಮ ಅಲ್ವಾ? ಇನ್ನೂ ಹೇಳಬೇಕು ಅಂದರೆ ಆ ಕಡೆ ಮಾತ್ರವಾದು ಈ ಕಡೆ ನಡೀಲಿಲ್ವಾ? ಶತ್ರು ಪಕ್ಷದಲ್ಲಿ ಮಾತ್ರ ಅಧರ್ಮ ನಡೀತಾ, ಇಲ್ಲೂ ನಡೆದಿದೆಯಲ್ಲ. ಇತೋಪ್ಯಧರ್ಮೇಣ ಹತೋ ಭೀಷ್ಮ ಕುರು ಪಿತಾಮಹ, ಇಲ್ಲೂ ಕೂಡ ಭೀಷ್ಮನನ್ನು ಕೊಂದಿದ್ದ ಅಧರ್ಮದಿಂದಲೇ ಅಲ್ವಾ? ಶಿಖಂಡಿಯನ್ನು ಮುಂದಿಟ್ಕೊಂಡು ಕೊಂದಿದ್ದು ಅನ್ನೋದು. ಭೂರಿಶ್ರವಾಕ್ಯ ಧರ್ಮೇಣ ತ್ವಯಾ ಧರ್ಮವಿದಾಹತಃ, ಭಾರೀ ಧರ್ಮ ಗೊತ್ತಿರೋವನ್ ನೀನು, ನಿನ್ನಂಥವನೇ ಅಧರ್ಮದಿಂದ ಭೂರಿಶ್ರವನ್ಸನ್ ಕೊಂದೆ. ಹಾಗಾಗಿ ಈ ಯುದ್ಧದಲ್ಲಿ ಶತ್ರುಗಳೂ ಅಧರ್ಮ ಮಾಡಿದ್ದಾರೆ, ಪಾಂಡವ ಪಕ್ಷದವರು ಅಧರ್ಮ ಮಾಡಿದ್ದಾರೆ. ಏವಂ ಪರೈರಾಚರಿತಂ ಪಾಂಡವೇಯಶ್ಚ ಸಂಯೋಗೆ, ಅವರೂ ಮಾಡಿದ್ದಾರೆ, ನಮ್ಮವರು ಮಾಡಿದ್ದಾರೆ ತಪ್ಪುಗಳನ್ನು, ಅಂದರೆ ಅಧರ್ಮಗಳನ್ನು ಮಾಡಿದ್ದೇವೆ. ಯಾಕೆ ಅಂತ ಅಂದರೆ ಜಯಕ್ಕಾಗಿ ಮಾಡಿದೆ.
ಅವರು ಜಯಗಳಿಸಬೇಕು ಅಂತ ಮಾಡಿದ್ದಾರೆ, ನಾವು ಜಯಗಳಿಸಬೇಕು ಅಂತ ಮಾಡಿದ್ದೀವಿ. ವೀರರು ಮಾಡಬೇಕು ಹಾಗೆ, ಅದೇ ಧರ್ಮ. ಕ್ಷಾತ್ರಧರ್ಮ ಯಾವುದು ಅಂದರೆ ಜಯಕ್ಕಾಗಿ ಕೆಲಸಗಳನ್ನು ಮಾಡಬೇಕು, ಗೆಲುವಿಗಾಗಿ ಕೆಲಸಗಳನ್ನು ಮಾಡಬೇಕು. ರಕ್ಷಮಾಣೈಹಿ ಜಯಂ ವೀರೈಹಿ ಧರ್ಮಜ್ಞೈರಪಿ ಸಾತ್ವತ. ಧರ್ಮ ಗೊತ್ತಿದ್ದರೂ, ಧರ್ಮದಿಂದಲೇ ಬದುಕುತ್ತಾ ಇದ್ದರೂ ಇಂಥದ್ದನ್ನು ಮಾಡಬೇಕಾಗತ್ತೆ ಗೆಲುವಿಗಾಗಿ. ಯಾವುದು ಧರ್ಮ ಯಾವುದು ಅಧರ್ಮ ಅಂತ ಇದೆಯಲ್ಲ, ಅದು ಸುಲಭ ಅಲ್ಲ ನಿರ್ಣಯ ಮಾಡೋದು ಅಂತ ಹೇಳ್ತಾನೆ. ದುರ್ಜ್ಞೇಯ ಪರಮೋ ಧರ್ಮ ತಥಾ ಅಧರ್ಮಸ್ಸು ದುರ್ವಿಧ. ಯಾವುದು ಧರ್ಮ ಅಂತ ತಿಳ್ಕೊಳ್ಳೋಕ್ಕಾಗೋದಿಲ್ಲ, ಕಷ್ಟಪಡಬೇಕಾಗತ್ತೆ. ಹಾಗೆಯೇ ಯಾವುದು ಅಧರ್ಮ ಅಂತಲೂ ತೀರ್ಮಾನಿಸೋಕ್ಕಾಗೋದಿಲ್ಲ. ಧರ್ಮ ಅಧರ್ಮದ ನಿರ್ಣಯ ಕಷ್ಟ ಅಂತ. ನ್ಯಾಯ ಯಾವುದು ಅನ್ಯಾಯ ಯಾವುದು ಅನ್ನೋದನ್ನು ಅಷ್ಟು ಸುಲಭಕ್ಕೆ ನಿರ್ಣಯಿಸಿ ಮುಗಿಸೋದಕ್ಕಾಗೋದಿಲ್ಲ. ಹಾಗಾಗಿ ಸುಮ್ಮನೆ ನನ್ನ ಕೈಲಿ ನರಕಕ್ಕೆ ಹೋಗೋದ್ರ ಬದಲು ಅವ್ರ ಜೊತೆ ಯುದ್ಧ ಮಾಡು ಅಂತ ಹೇಳ್ತಾನೆ.
ಇದು ಸ್ವಲ್ಪ ಅಚ್ಚರಿ ಅಲ್ವಾ? ತಮ್ಮ ಒಂದು ಪಾಳ ಇದ್ದು ಕೂಡ ಹೇಳಿರೋದು ಸರ್.
ಅಂದರೆ ಅಚ್ಚರಿಯೂ ಹೌದು, ಮತ್ತು ಅವನ ಪ್ರಶ್ನೆ ಅದು ಅರ್ಜುನನಿಗೂ ಸೇರಿಸ್ಕೊಂಡಿದೆ ಅಂತ ಹೇಳಿದ್ದು ಅದಕ್ಕೆ ನಾನು. ನಾನು ದ್ರೋಣರನ್ನು ಕೊಂದ ಕೂಡಲೇ ಎಲ್ಲರೂ ಇದು ಅಧರ್ಮ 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 ಅಂತ ಹೇಳೋದಕ್ಕೆ ಇಲ್ಲಿ ಏನು ನಡ್ಕೊಂಬಂದಿರೋದ್ರಲ್ಲಿ ನಡೆದಿಲ್ವಾ ಅದು ಅಂತ. ಆ ಕಡೆ ಈ ಕಡೆ ಎರಡೂ ಕಡೆಯಲ್ಲೂ ನಡೆದಿದೆಯಲ್ಲ ಅದು, ಅದೇ ನನ್ನಿಂದಲೂ ನಡೆದಿದೆ. ನನ್ನೊಬ್ಬನ ಅಪರಾಧಿ ಅಂತ ಮರಣದಂಡನೆಗೆ ಗುರಿಪಡಿಸೋಕ್ಕಾಗಲ್ಲ ಅಂತ ಅದನ್ನು ಅವನು ಹೇಳ್ತಾ ಇದ್ದಾನೆ ಧೃತರಾಷ್ಟ್ರ ಅಲ್ಲ ಧೃಷ್ಟದ್ಯುಮ್ನ. ಮತ್ತು ಈ ಪಕ್ಷದಲ್ಲಿ ಎಲ್ಲರೂ ಇದ್ದಾರಲ್ಲ ಅದನ್ನ, ಅಂದರೆ ಈಗ ಅದು ಎರಡೂ ಪಕ್ಷದಲ್ಲೂ ಇದ್ದಾರೆ, ಇಲ್ಲ ಅಂತೇನು ಹೇಳೋಕ್ಕಾಗಲ್ಲ. ಈಗ ಅರ್ಜುನನದ್ದು ಅದೇ ಪ್ರಶ್ನೆ, ದ್ರೋಣರನ್ನು ಕೊಂದಿದ್ದ ಅಧರ್ಮ ಅಂತಲೇ ಅವನು ಹೇಳ್ತಾ ಇದ್ದಾನೆ. ಆದರೆ ಅದೇ ಅರ್ಜುನ ಭೂರಿಶ್ರವಸ್ತನನ್ನು ಕೊಂದಾಗ ಕೊಲ್ಲಬೇಡ ಅಂತ ಹೇಳಿದ್ದ. ಇವನು ಕೊಲ್ಲಕ್ಕೆ ಹೋತ್ನಲ್ಲ ಸಾತ್ಯಕಿನ ಕೊಂದೇ ಬಿಡ್ತಿದ್ದ ಅವನು. ಆಗ ಅವನ ಕೈ ಕತ್ತರಿಸಿದ ಅರ್ಜುನ. ಹಾಗೆ ಅವನು ಕೊಂದ, ಕೊಲ್ಲಬೇಡ ಅಂತ ಹೇಳ್ತಾ ಇದ್ದ ಅರ್ಜುನ.
ಅರ್ಜುನ ಹೇಳ್ತಾ ಇದ್ದ, ಆದರೂ ಸಾತ್ಯಕಿ ಕೊಂದ.
ಭೀಮನು ಹೇಳ್ತಾ ಇದ್ದ, ಅರ್ಜುನನು ಹೇಳ್ತಾ ಇದ್ದ, ಕೊಂದ. ಅರ್ಜುನ ಅದನ್ನು ಎಲ್ಲೋ ಆಕ್ಷೇಪಿಸಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸರ್, ಗಮನಿಸಬೇಕಾದ ಅಂಶ ಏನಿದೆ ಅಂದರೆ, ಯಾಕೆ ಸಾತ್ಯಕಿಯನ್ನು ಆಕ್ಷೇಪಿಸದ ಅರ್ಜುನ ಇಲ್ಲಿ ದೃಷ್ಟದ್ಯುಮ್ನನನ್ನು ಆಕ್ಷೇಪಿಸ್ತಾನೆ? ಸಾತ್ಯಕಿಯೂ ಇವನ ಪಕ್ಷದವನೇ, ದೃಷ್ಟದ್ಯುಮ್ನನೂ ಇವನ ಪಕ್ಷದವನೇ. ಸಾತ್ಯಕಿಗೂ ಇವನ ಮೇಲೆ ಪ್ರೀತಿ ಇದೆ, ದೃಷ್ಟದ್ಯುಮ್ನನಿಗೂ ಇವನ ಮೇಲೆ ಪ್ರೀತಿ ಇದೆ, ಇವನಿಗೂ ಅವರಿಬ್ಬರ ಮೇಲೆ ಪ್ರೀತಿ ಇದೆ. ಆದರೆ ಅರ್ಜುನ ಅಲ್ಲ ಆಕ್ಷೇಪಿಸಿಲ್ಲ, ಇಲ್ಲ ಆಕ್ಷೇಪಿಸ್ತಾ ಇರೋದು ಯಾಕೆ ಅಂದರೆ, ಇಲ್ಲಿ ಸತ್ತಿದ್ದು ದ್ರೋಣ, ಅಲ್ಲಿ ಸತ್ತಿದ್ದು ಭೂರಿಶ್ರವ. ಅರ್ಜುನನಿಗೆ ಭೂರಿಶ್ರವನ ಮೇಲೇನು ಭಾಳ ಇದೇನೂ ಇಲ್ಲ, ಅವನೇನು ದೂರದವನಲ್ಲ,
ಹ್ಮ್
ಅವನು ಮುತ್ತಜ್ಜ ಅಲ್ವಾ ಭೂರಿಶ್ರವಸ್ಸು.
ಹ್ಮ್ ಹ್ಮ್
ಇವನ ವಂಶದ ಹಿರಿಯ ಅವನು, ಕುಲವೃದ್ಧ. ಆದರೆ ದ್ರೋಣರ ಜೊತೆಗೆ ಅವನಿಗೊಂದು ಸಂಬಂಧ ಇದೆಯಲ್ಲ, ಆ ಆತ್ಮೀಯತೆ ಇದೆಯಲ್ಲ, ಅದಲ್ಲಿಲ್ಲ. ದ್ರೋಣರು ಅಂತಂದಾಗ ಅವನಿಗೆ ಬೇರೆನೇ, ಅರ್ಜುನನಿಗೆ ಎಲ್ಲ ಕೊಟ್ಟವರು. ಅರ್ಜುನ ಅನ್ನುವ ಒಂದು ಅಸ್ತಿತ್ವ ಇದ್ದರೆ ದ್ರೋಣರಿಂದ. ಕಣ್ಣೆದುರಿಗೆ ದ್ರೋಣರನ್ನು ಹಾಗೆ ಕೊಂದಿದ್ದು ಅವನಿಗೆ ಸಹ್ಯವಾಗಲಿಲ್ಲ. ಕಣ್ಣೆದುರಿಗೆ ಭೂರಿಶ್ರವಸ್ತನ್ನು ಕೊಂದಾಗಲೂ ಅದೇ ಅವಸ್ಥೆ, ಕೈ ಇಲ್ಲದ ಒಬ್ಬ ಅಂಥವನನ್ನು ಕೊಂದಾಗ ಸಂಹರಿಸೋದಕ್ಕೆ ಅವನು ಒಪ್ಪಿಗೆ ಇತ್ತು ಅಂತಲ್ಲ, ಆದರೆ ಇಷ್ಟು ಆಕ್ಷೇಪಾರ್ಹವಾದ ವಿಷಯ ಆಗಲಿಲ್ಲ ಅದು.
ಆಗಲಿಲ್ಲ ಅನ್ನೋದು.
ಅಂದರೆ ಇಲ್ಲಿದೆ ಅಂತ.
ಎಸ್. ಆಮೇಲೆ ಇನ್ನೂ ಒಂದು ಕಾರಣ ಅಂದರೆ ನನಗೆ ಸುಮ್ಮನೆ ಅಂದರೆ ಸಾತ್ಯಕಿ ಅವನ ಶಿಷ್ಯ ಅಂದರೆ ಒಂದು ನಂಟಿದೆ ಅವರಿಬ್ಬರ ಮಧ್ಯೆ ಆ್ಯಕ್ಚುಲಿ.
ಅದು ಇದೇ ದೃಷ್ಟದ್ಯುಮ್ನ ಬಗ್ಗೆನೂ ತುಂಬ ಏನೋ ಇದಾಗೇನಿಲ್ವಲ್ಲ, ಅಂದ್ರೆ ದೃಷ್ಟದ್ಯುಮ್ನ ಬಗ್ಗೆನೂ ಅಷ್ಟೇ ಪ್ರೀತಿ ಇರುತ್ತೆ, ಸಾತ್ಯಕಿ ಮೇಲೆ ಸ್ವಲ್ಪ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಜಾಸ್ತಿ ಪ್ರೀತಿ ಇರ್ಬೋದು.
ಇದನ್ನು ಕೇಳಿ ಸಾತ್ಯಕಿ ಎಷ್ಟು ಸಿಟ್ಟಾಗುತ್ತಾನೆ ಅಂದರೆ ಸಿಟ್ಟಿನಲ್ಲಿ ಕಂಪಿಸ್ತಾನಂತ, ಅವನಿಗೆ ಸಿಟ್ಟು ತಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗತ್ತೆ ಸಾತ್ಯಕಿಯದ್ದು. ಅಂದರೆ ಇದು ಕೇಳಿದ ಮೇಲೆ ಸಾತ್ಯಕಿ ಹಾಂ ಹೌದು ಹೌದು ಅಂತೇನು ಸುಮ್ಮನಾಗೋಲ್ಲ. ಕಣ್ಣು ಕೆಂಪಾಯ್ತಂತೆ. ತಚ್ಛ್ರುತ್ವ ಕ್ರೋಧತಾಮ್ರಾಕ್ಷಕ, ಕೆಂಪಾಗಿತ್ತು ಕಣ್ಣು. ಸಾತ್ಯಕಿ ಸ್ವಾದದೆ ಗದಾಂ, ನಿಂತು ಮಾತಾಡ್ತಾ ಇದ್ರು, ನಿಂತು ಕುಳಿತುಕೊಂಡು ಗದೆ ಎತ್ಕೋತಾನೆ. ಕೈಯಲ್ಲಿದ್ದ ಧನಸ್ಸನ್ನು ಕೆಳಗಿಟ್ಟು, ಕೈಯಲ್ಲಿ ಧನಸ್ಸು ಹಿಡ್ಕೊಂಡಿದ್ದ ಧನಸ್ಸನ್ನು ಕೆಳಗಿಟ್ಟು ಗದೆ ಎತ್ಕೋತಾನೆ. ವಿನಿಶ್ವಸ್ಯ ಯಥಾ ಸರ್ಪಃ, ಹಾವು ಬುಸುಗುಟ್ಟಿದಂತೆ ಬುಸುಗುಟ್ಟುತ್ತಾನೆ. ಹಾಗೆ ಅಷ್ಟು ಮಾಡ್ತಾ ಇದ್ದವನೇ ರಥದಿಂದ ಕೆಳಗೆ ಹಾರುತ್ತಾನೆ. ಹಾರಿ ದೃಷ್ಟದ್ಯುಮ್ನನ ಕಡೆಗೆ ನುಗ್ಗುತ್ತಾನೆ.
ಓ, ರಥದಲ್ಲಿ ನಿಂತ್ಕೊಂಡು ಮಾತಾಡ್ತಾನೆ ಅಂತ ಗೊತ್ತಾಗುತ್ತೆ. ಹ್ಞೂ ಹ್ಞೂ
ಸಾತ್ಯಕಿ ನುಗ್ಗುತ್ತಾನೆ. ನತ್ವಾಂ ವಕ್ಷ್ಯಾಮಿ ಪರುಷಂ ಹನಿಷ್ಯೇ ತ್ವಾಂ ವಧಕ್ಷಮಂ, ನಿನಗಿನ್ನ ಮಾತಿನ ಉತ್ತರ ಇಲ್ಲ, ನಿನ್ನನ್ನು ಕೊಂದೇ ಮುಗಿಸ್ತೀನಿ ಅಂತ ಹೇಳ್ತಾನೆ. ಅಶ್ವತ್ಥಾಮನದ್ದು ಅದಲ್ಲಿ ನಿಂತೋಗಿದೆ, ಇಲ್ಲಿ ಬೇರೆದೇ ನಡೀತಾ ಇದೆ ಇಲ್ಲಿಗ.
ಒಳ ಜಗಳ.
ಅವನು ಅಂದರೆ ವೇಗವಾಗಿ ನುಗ್ಗುತ್ತಾನೆ ದೃಷ್ಟದ್ಯುಮ್ನನ ಕಡೆಗೆ. ಅವನು ನುಗ್ಗುತ್ತಾ ಇರುವಾಗ ಕೃಷ್ಣ ಕೂಡಲೇ ಭೀಮನಿಗೆ ಹೇಳ್ತಾನೆ, ಅವನ ನಿಲ್ಲಿಸು ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ತಕ್ಷಣ ಭೀಮ ನುಗ್ಗುತ್ತಾನೆ. ಭೀಮ ರಥದಿಂದ ಹಾರ್ತಾನೆ. ಅವಪ್ಲುತ್ಯ ರಥ ತೂರ್ಣಂ, ರಥದಿಂದ ಹಾರಿ ಅವನ ಕಡೆ ಓಡ್ತಾನೆ. ಆದರೆ ಅವನು ಹೋಗಿ ಹಿಡ್ಕೋತಾನೆ, ಎರಡೂ ಕೈಗಳಿಂದ ಹಿಡ್ಕೋತಾನೆ ಭೀಮ ಸಾತ್ಯಕಿಯನ್ನು. ಈಗ ಬಾಹುಬಲ ಭೀಮನದ್ದು ಅತ್ಯಂತ ಜಾಸ್ತಿ ಅಲ್ವ, 10,000 ಆನೆಯ ಬಲ ಅಂತ. ಆದರೆ ಗಟ್ಟಿ ಬಾಚಿ ತಬ್ಬಿ ಅವನನ್ನು ಹಿಡ್ಕೊಂಡ್ರು ಭೀಮ ಸಾತ್ಯಕಿಯನ್ನು ತಡೆಯೋಕ್ಕಾಗಲ್ಲ, ನುಗ್ಗುತ್ತಾ ಇರುವವನನ್ನು. ಅವನು ಇವನನ್ನೇ ಎಳ್ಕೊಂಡು ಹೋಗ್ತಾ ಇರ್ತಾನೆ. ಪ್ರಸ್ಕಂದಮಾನ ಮಾದಾಯ ಜಗಾಮ ಬಲಿನಂ ಬಲಾತ್, ಬಲಿಷ್ಠನಾದ ಭೀಮನನ್ನೂ ಸೆಳೆದುಕೊಂಡು ಧೃಷ್ಟದ್ಯುಮ್ನ ಕಡೆ ನುಗ್ಗುತ್ತಾನೆ ಸಾತ್ಯಕಿ. 6 ಹೆಜ್ಜೆ ಆದ ಮೇಲೆ ಭೀಮ ಅವನನ್ನು ನಿಲ್ಲಿಸಿದನಂತೆ. ನಿಗೃಹೀತ ಪದೇ ಶ್ರೇಷ್ಠೆ ಬಲೇನ ಬಲಿನಾಂವರಹ, ಬಹಳ ಶಕ್ತಿಯನ್ನು ಬಳಸಿ 6 ಹೆಜ್ಜೆ ಆದ ಮೇಲೆ ಅವನನ್ನು ನಿಲ್ಲಿಸಿದನಂತೆ. ಅದೇ ಹೊತ್ತಿಗೆ ಸಹದೇವ ಕೂಡ ರಥದಿಂದ ಇಳಿದು ಬರ್ತಾನೆ. ಇಳಿದು ಬಂದು ಅವನು ಅವನನ್ನು ತಡೆದು ನಿಲ್ಲಿಸಿ ಭೀಮನ ಜೊತೆಗೆ ಬಹಳ ಪ್ರೀತಿಯಿಂದ ಮಾತನಾಡಿಸ್ತಾನೆ ಸಹದೇವ ಅವನನ್ನು, ಸಾತ್ಯಕಿಯನ್ನು.
ಸಾತ್ಯಕಿಯನ್ನು. ಹ್ಞೂ ಹ್ಞೂ
ಎಲ್ಲಿ ಅಂದರೆ ಈ ಪರಿಸ್ಥಿತಿ ಬಿಗಡಾಯಿಸಿಬಿಡ್ತು, ಈಗ ಎಲ್ಲಿಗೋ ಹೋಗಿಬಿಡ್ತು. ಆರಂಭ ಆದಿದ್ದು ಎಲ್ಲಿಂದ ಇದು ಅಂದರೆ, ಕೌರವ ಸೈನ್ಯದಲ್ಲಿ ಒಂದು ಸಂಚಲನ ಮೂಡಿತು.
ಅರ್ಜುನ.
ಪಲಾಯನ ಮಾಡದವರು ವಾಪಸ್ ಬರೋದಕ್ಕೆ ಹೊರಟರು. ಯುಧಿಷ್ಠಿರ ಅರ್ಜುನನನ್ನು ಕೇಳ್ದ, ಯಾಕೆ ಅಲ್ಲಿ ಯಾಕೆ ಈ ಬದಲಾವಣೆ ಅಂತ ಕೇಳ್ದ. ಆಗ ಅರ್ಜುನನ ಆರಂಭಿಸಿದ್ದು ಅದು ಇಲ್ಲಿಗೆ ತಂದು ನಿಲ್ಲಿಸ್ತು, ಅದು ಇಲ್ಲಿಗೆ ತಂದು ನಿಲ್ಲಿಸ್ತು. ಇದರ ಅರ್ಥ ಅಂದರೆ ಇದಕ್ಕೇನು ಕಾರಣ ಸಾತ್ಯಕಿ ಎಷ್ಟು ಸಿಟ್ಟಿಗೆ ಅಂದರೆ, ಅರ್ಜುನನ್ ಬೈದ ಅನ್ನೋದು ಸೇರಿದೆ ಇಲ್ಲಿಗೆ. ಅರ್ಜುನ ಅಂದರೆ ಅವನಿಗೆ ಗುರು, ಮಿತ್ರ, ಅವನಿಗೆ ಅರ್ಜುನನ್ ಬಿಟ್ಟು ಮತ್ತೆ ಇದೇ ಇಲ್ಲ ಅನ್ನೋಷ್ಟು ಸಾತ್ಯಕಿಗೆ.
ಹ್ಞೂ ಹ್ಞೂ ಕರೆಕ್ಟು. ಹ್ಞೂ
ಸಹದೇವ ಅವನನ್ನು ಸಮಾಧಾನ ಮಾಡ್ತಾನೆ. ನಮಗೆ ನಿಮ್ಮಗಳನ್ನು ಬಿಟ್ಟು ಯಾರು ನಮಗೆ ಆತ್ಮೀಯರಿರೋದು ಹೇಳು. ಒಂದು ಪರಮಂಧಕ ವೃಷ್ಣಿಭ್ಯ ಪಾಂಚಾಲೇಭ್ಯಶ್ಚ ಮಾಧವ ಮಿತ್ರಮನ್ಯನ್ನ ವಿದ್ಯತೆ. ಪಾಂಚಾಲರು ಮತ್ತು ಯಾದವರನ್ನು ಹೊರತುಪಡಿಸಿ ಈ ಭೂಮಂಡಲದಲ್ಲಿ ನಮಗೆ ಆತ್ಮೀಯರು ಯಾರು, ನಮ್ಮ ಗೆಳೆಯರು ಯಾರು, ನಮ್ಮವರು ಅಂದರೆ ಯಾರು? ನೀವುಗಳೇ. ಅದರಲ್ಲೂ ನೀನು ಅತ್ಯಂತ ಆತ್ಮೀಯ ನಮಗೆ ಅಂತ. ಇನ್ನು ಅವರಿಗೂ ಕೂಡ, ನಿನಗೆ ಮತ್ತು ಯಾದವರಿಗೂ ಕೂಡ, ಕೃಷ್ಣನಿಗೂ ಕೂಡ ನಮಗಿಂತ ಆತ್ಮೀಯರು ಯಾರೂ ಇಲ್ಲ. ಅಂದರೆ ನಮಗೂ ನೀವು ಆತ್ಮೀಯರು, ಪಾಂಚಾಲರ ಆತ್ಮೀಯರು, ನಿಮಗೂ ನಾವು ಆತ್ಮೀಯರು. ಪಾಂಚಾಲರಿಗೂ ಕೂಡ ನಮ್ಮನ್ನು ಬಿಟ್ಟು ಮತ್ತು ನಿಮ್ಮನ್ನು ಬಿಟ್ಟು, ಪಾಂಡವರನ್ನು ಯಾದವರನ್ನು ಬಿಟ್ಟು ಅವರಿಗೆ ಇನ್ಯಾರಿದ್ದಾರೆ ಹತ್ತಿರದವರು? ಹಾಗಿರುವಾಗ ನೀನು ಈ ಬಾಂಧವ್ಯ ಇದೆಯಲ್ಲ, ಈ ಮೈತ್ರಿ ಇದೆಯಲ್ಲ, ಅದನ್ನು ಒಮ್ಮೆ ಯೋಚಿಸು ಅಂತ ಹೇಳ್ತಾನೆ ಸಹದೇವ. ಹಾಗಾಗಿ ನೀನೀಗ ಮಿತ್ರಧರ್ಮವನ್ನು ನೆನಪು ಮಾಡ್ಕೋ ಅಂತ ಹೇಳ್ತಾನೆ. ಮಿತ್ರಧರ್ಮ ಮನುಸ್ಮರನ್, ಮಿತ್ರಧರ್ಮ ನೆನಪು ಮಾಡ್ಕೋ. ಮಿತ್ರಧರ್ಮ ಏನು ಹೇಳುತ್ತೆ ಅಂತ ಅಂದರೆ, ಗೆಳೆಯನಾದವ ಯಾವುದಾದ್ರೂ ವಿಷಯಕ್ಕೆ ಅವಮಾನಿಸಿದರು, ಸಿಟ್ಟಾದರು, ಬೈದರು ಸಹಿಸಿಕೊಳ್ಳಬೇಕು ಅನ್ನೋದು ಮಿತ್ರಧರ್ಮ ಅಲ್ವಾ? ಅದೇ ತಾನೇ ಮೈತ್ರಿ ಅಂತ. ಅಂದರೆ ಪ್ರೀತಿ ತೋರಿಸ್ತಾ ಇದ್ದರೆ ಮಾತ್ರ ಸರಿ ಇರ್ತೀನಿ, ಇಲ್ಲ ಅಂದರೆ ಸರಿ ಇರೋಲ್ಲ ಅಂದರೆ ಅದಕ್ಕೆ ಮೈತ್ರಿ ಅಂತ ಕರೆಯೋಲ್ಲ, ಅದು ಮಿತ್ರಧರ್ಮ ಅಲ್ಲ. ಹಾಗಾಗಿ ಮಿತ್ರಧರ್ಮದಲ್ಲಿ ಸಹಿಸ್ಕೋಬೇಕಾಗತ್ತೆ. ಹಾಗಾಗಿ ಅವನ ಮೇಲಿನ ಸಿಟ್ಟನ್ನು ನೀನು ಬಿಡು ಅಂತ, ಕಡಿಮೆ ಮಾಡ್ಕೊ. ನಿಯಮ್ಯ ಮನ್ಯಂ ಪಾಂಚಾಲ್ಯ, ಕಡಿಮೆ ಮಾಡ್ಕೊ. ಅವನೂ ನಿನ್ನನ್ನು ಕ್ಷಮಿಸಬೇಕು, ನೀನು ಅವನನ್ನು ಕ್ಷಮಿಸಬೇಕು. ಈ ಸಹದೇವನ ಬಗ್ಗೆ ಇರುವ ಮಹಾಭಾರತದಲ್ಲಿ ಬರುವ ಮಾತುಗಳೇ ಅಂಥದ್ದು. ಅವನು ಬಹಳ ಮೇಧಾವಿ, ಬಹಳ ಧರ್ಮಶಾಸ್ತ್ರಜ್ಞ, ಅವನು ಸಮಾಧಾನಿ ಅನ್ನೋ ಥರ ಮಾತು ಬರುತ್ತಲ್ಲ, ಅದೆಲ್ಲಿ ಅನ್ನೋದು ಇಲ್ಲಿ ಗೊತ್ತಾಗತ್ತೆ.
ಎಷ್ಟು ಚೆನ್ನಾಗಿ ಇದೆ ಅನ್ಸ ಮಹಾಭಾರತ ಅನ್ಸತ್ತೆ ಅಂದರೆ ಯಾರೋ ಯಾವಾಗಲೂ ಕಾಣಿಸ್ಕೊಂಡ್ಬಿಡ್ತಾರೆ. ಈಗ ಯುಧಿಷ್ಠಿರ ಮಾತಾಡ್ಬೋದಾಗಿತ್ತು, ಕೃಷ್ಣ ಮಾತಾಡ್ಬೋದಾಗಿತ್ತು, ಅವರಿಬ್ಬರಿದ್ದರು ಹಿರಿಯರು.
ಹ್ಞೂ ಹ್ಞೂ ಅವ್ರು ಆ್ಯಕ್ಚುಲಿ ಪ್ಲೇಯರ್ಸು, ಇವನು ಸ್ಪೆಕ್ಟೇಟರ್ ಆಗಿರೋದ್ರಿಂದ ಇವನಿಗೆ ಒಂದು ಸ್ವಾತಂತ್ರ್ಯ ಕೂಡ ಇದೆ ಅಲ್ವಾ?
ಹಾಂ ಹೌದು, ಅವನಿದು ಯಾವುದ್ರಲ್ಲೂ ಭಾಗವಹಿಸಿಲ್ಲ.
ಭಾಗವಹಿಸಿಲ್ಲ. ಹೀಗಾಗಿ
ಈಗ ಕೃಷ್ಣ, ಅರ್ಜುನ, ಯುಧಿಷ್ಠಿರ, ಹೌದು ನೀವು ಹೇಳಿದ ಅದೊಂದು ಅಂಶ ಇದೆ. ಕೃಷ್ಣ, ಯುಧಿಷ್ಠಿರ, ಅರ್ಜುನ ಮೂರು ಜನ ಅದರ ಪಾತ್ರಧಾರಿಗಳು. ಈ ಒಟ್ಟು ವಿವಾದದಲ್ಲಿ ಅವರ ಹೆಸರಿದೆ, ಸಹದೇವಂದಿಲ್ಲ. ಹೀಗೆ ಇವನು ಅವನನ್ನು ಸಮಾಧಾನ ಮಾಡ್ತಾ ಇರ್ತಾನೆ ಸಾತ್ಯಕಿಯನ್ನು. ಇವನು ಸಮಾಧಾನ ಮಾಡ್ತಾ ಇದ್ರೆ ಅವನು ಸುಮ್ಮನಿರಬೇಕು ತಾನೇ, ಧೃಷ್ಟದ್ಯುಮ್ನ ಅವನು ಸುಮ್ಮನಿರಲ್ಲ.
ಯಾರು? ಧೃಷ್ಟದ್ಯುಮ್ನ. ಹ್ಞೂ
ಮುಂಚ ಮುಂಚ ಶಿನೇ ಪೌತ್ರಂ ಭೀಮ ಯುದ್ಧ ಮದಾನ್ವಿತಂ ಆಸಾದಯತು ಮಾಮೇಶ ಧರಾಧರಮಿವಾನಿಲಹ. ಬಿಡು ಬಿಡು ಅವನನ್ನು ಸಹದೇವ, ಶಿನಿಯ ಮೊಮ್ಮಗ ಅಲ್ವಾ ಅವನು, ಬಿಡು ಅವನನ್ನು, ಯುದ್ಧದ ಸೊಕ್ಕು ಅವನಿಗೆ, ಬಿಡು ಅವನನ್ನು. ನನ್ನ ಬಾಣಗಳು ಇವತ್ತು ಅವನನ್ನು ಮುಗಿಸ್ತವೆ, ಅದಾದ ಮೇಲೆ ಇದು ಮುಗಿಯೋದು, ಬಿಡು ಅವನನ್ನು, ಹಿಡ್ಕೋಬೇಡ ಅಂತ, ತಡಿಬೇಡ ಅಂತ ಹೇಳ್ತಾನೆ
ಓಕೆ. ಶಿನಿ ಅಂದರೆ ಯಾರು ಸರ್?
ಇವನ ಅಜ್ಜ.
ಸಾತ್ಯಕಿ ಅಜ್ಜ.
ಹಾಂ, ಆ ಹಿಂದೆ ಕತೆ ಬಂದಿತ್ತಲ್ಲ, ಅವನು ಭೂರಿಶ್ರವಸನ ಮೇಲೆ ಅವನ ಕತೆ, ದೇವಕಿ ಸ್ವಯಂವರ ಅಲ್ಲಿ ಕಾಲಿಂದ ತುಳಿದ ಆ ಕಥೆ ಇತ್ತಲ್ಲ, ಹಾಂ ಆ ಸೈಡಿನ ಕತೆ ಇತ್ತಲ್ಲ, ಅದಕ್ಕೆ ಅವನು ಶಿನಿಯ ಮೊಮ್ಮಗ ಅಂತ ಹೇಳ್ತಾನೆ.
ಓಕೆ ಓಕೆ. ಹ್ಞೂ ಎಸ್ ಎಸ್. ಹ್ಞೂ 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 ಅಲ್ಲೊಂದು ಸೇಡಿನ ಕಥೆ.
ನಾನು ಅದನ್ನು ಎತ್ತಿ ಹೇಳಿದ್ದಕ್ಕೆ ಶಿನೇಯ ಪೌತ್ರಮ್ ಅಂತ ಹೇಳುವಾಗ ಆ ಕತೆಗಳೆಲ್ಲ ಇದೆ ಇಲ್ಲಿ ಅಂತ ಅಂತ ಹೇಳ್ತಾನೆ. ಒಂದು ಸಲ ಹೇಳ್ದವನು ಹೇಳ್ತಾನೆ, ಏನು ಮಾಡಲಿ, ಇವನನ್ನು ಮುಗಿಸ್ಬೇಕಾಗಿತ್ತು ನಾನು, ಆದರೆ ಇವನ ಕಡೆಗೆ ತಿರುಗೋ ಹಾಗೂ ಇಲ್ಲ. ಅಲ್ಲಿ ನೋಡು, ಅಲ್ಲಿ ಅವರ ಸೈನ್ಯ ಈ ಕಡೆ ಬರ್ತಾ ಇದೆ, ನುಗ್ಗಿ ಬರ್ತಾ ಇದೆ.
ಹ್ಞೂ
ಅವ್ರೇನು ಸುಮ್ಮನೆ ಕೂತ್ಕೊಂಡಿಲ್ವಲ್ಲ, ಅಲ್ಲಿ ನುಗ್ಗಿ ಬರ್ತಾ ಇದೆ. ಇವನನ್ನು ಮುಗಿಸ್ಬೇಕಾಗಿತ್ತು, ಅದಕ್ಕೂ ಸಮಯ ಇಲ್ಲ. ಅಥವಾ ಒಂದು ಕೆಲಸ ಮಾಡೋಣ, ಅಥವಾ ಪಲ್ಗುನಸ್ಸರ್ವಾನ್ ವಾರಯಿಷ್ಯತಿ ಸಂಯೋಗೆ ಅಹಮಪ್ಯಸ್ಯ ಮೂರ್ಧಾನಂ ಪಾತಯಿಷ್ಯಾಮಿ ಸಾಯಕೈಹಿ. ಅಲ್ಲ, ಅದು ಬರಲಿ ಸೈನ್ಯ, ಹೇಗೋ ಅರ್ಜುನ ಅದನ್ನು ತಡೀತಾನೆ, ನಾನು ಇವನೊಂದು ತಲೆ ಕಡಿತೀನಿ ಅಂತ ಹೇಳ್ತಾನೆ. ಇವನು ನನ್ನನ್ನು ಏನು ಅಂದ್ಕೊಂಡಿದ್ದಾನೆ ಅಂದರೆ, ಎರಡೂ ಕೈ ತುಂಡಾದ ವೃದ್ಧ ಭೂರಿಶ್ರವಸ್ತು ಅಂದ್ಕೊಂಡಿರ್ಬೇಕು. ನನ್ನನ್ನು ನುಗ್ಗುತ್ತಾ ಇದ್ದಾನಲ್ಲ ಗದೆ ಹಿಡ್ಕೊಂಡು, ಎರಡೂ ಕೈ ತುಂಡಾದ ಭೂರಿಶ್ರವಸ್ಸು ಅಂತ ಅಂದ್ಕೊಂಡಿದ್ದಾನೆ, ವಯಸ್ಸಾಗಿದೆ, ಕೈಗಳಿಲ್ಲ ಅಂತ. ಬಿಡು ಬಿಡು, ಒಂದು ನಾನು ಅವನನ್ನು ಮುಗಿಸ್ತೀನಿ, ಇಲ್ಲ ಅವನೇ ನನ್ನ ಮುಗಿಸ್ಲಿ, ಏನಾಗತ್ತೆ ಅಂತ ನೋಡಿಬಿಡೋಣ ಅಂತ ಹೇಳ್ತಾನೆ. ಉತ್ಸೃಜೈನ ಮಹಂ ವೈನಂ ಏಷಮಾಂ ವಾ ಹನಿಷ್ಯತಿ. ಎರಡರಲ್ಲಿ ಒಂದಾಗ್ಬಿಡ್ಲಿ ಇವತ್ತು. ಅರ್ಜುನ ಸೈನ್ಯದ ಕಡೆ ನೋಡ್ಕೊಳ್ಳಿ, ಅವನೇ ಅನ್ಕೊಳ್ಳಿ, ಇಲ್ಲ ನಾನು ಅವನನ್ನು ಮುಗಿಸ್ತೀನಿ ಅಂತ. ಅವನು ಮಾತಾಡ್ತಾ ಇರುವಾಗ ಇವನು ಕುದೀತಾ ಇದ್ನಂತೆ ಸಾತ್ಯಕಿ ಕೂಡ. ಭೀಮ ಹಾಗೆ ಅವನನ್ನು ಆಲಿಂಗನ ಮಾಡಿಕೊಂಡೇ ಇದ್ದ. ಭೀಮ ಬಾಹ್ವಂತರೇ ಸಕ್ತಃ ವಿಸ್ಫುರತ್ಯ ನಿಶಂಬಲಿ ಅಂತ. ಅಂದರೆ ಅಲ್ಲೂ ತಡ್ಕೊಳಕ್ಕಾಗ್ತಾರಲ್ಲ, ಅಲ್ಲೇ ಅವನು ಕುಣಿತಾ ಇದ್ದ, ಬಿಡಿಸ್ಕೊಂಡು ಮುನ್ನುಗ್ಗೋಕೆ ಪ್ರಯತ್ನ ಪಡ್ತಾ ಇದ್ದ. ಅವನು ಪುಣ್ಯಕ್ಕೆ ಮುನ್ನುಗ್ತಾ ಇರಲಿಲ್ಲ, ಬರೀ ಮಾತಾಡ್ತಾ ಇದ್ದ. ಇದು ನೋಡಿ ಇದು ಭೀಕರ ಆಗತ್ತೆ ಅಂತ ಅನ್ನಿಸ್ತು. ಕೂಡಲೇ ಕೃಷ್ಣ ಮತ್ತು ಧರ್ಮರಾಜ ಇಳಿತಾರೆ.
ಹ್ಞೂ
ಇಳಿದು ಯತ್ನೇನ ಮಹತಾ ವೀರವು ವಾರಯಾಮಾಸುತಸ್ತತ ಅಂತ ಬಹಳ ಪ್ರಯತ್ನಪಟ್ಟು ಅಂತೂ ಇಬ್ಬರನ್ನು ಸಮಾಧಾನ ಮಾಡಿ ಪ್ರಕರಣವನ್ನು ಮುಗಿಸ್ತಾರೆ ಅವರಿಬ್ಬರು. ಇಷ್ಟು ಅವರಷ್ಟು ಸಮಾಧಾನ ಆದ ಮೇಲೆ ಇಬ್ಬರೂ ಸಿಟ್ಟೇನು ಇಳಿದಿರಲಿಲ್ವಂತೆ, ಕ್ರೋಧ ಸಂರಕ್ತ ಲೋಚನವು, ಸಿಟ್ಟು ಹಾಗೇ ಇತ್ತಂತೆ. ಆದರೆ ಅವರವ್ರು ಹೊಡ್ಕೊಳ್ಳೋದನ್ನು ನಿಲ್ಲಿಸಿ ಯುತ್ಸವ ಪರಾನ್ ಸಂಖ್ಯೆ ಪ್ರತಿಯುಹು ಕ್ಷತ್ರಿಯರ್ಷಭಾಹ, ಗುಂಪು ಸೇರಿದವರೆಲ್ಲ ಸನ್ನದ್ಧರಾಗಿ ಯುದ್ಧಕ್ಕೆ ಅಂತ ಮುಂದುವರೆದರು.
ಸೊ ಅಲ್ಲಿಗೆ ಯುದ್ಧ ಪರ್ವದ ಮತ್ತೊಂದು ಸಂಚಿಕೆ ನೋಡಿದ್ವಿ. ಇದು ಮಹಾಭಾರತದ ಸೌಂದರ್ಯ. ಅಂದರೆ ನಾವು ಪಾಂಡವರು ಅಂದರೆ ಒಂದೇ, ಕೌರವರು ಅಂದ್ರೆ ಒಂದೇ ಅಂತ ನಾವು ಅನ್ಕೋತೀವಲ್ಲ, ಅಲ್ಲಿ ಕೂಡ ಮಾನವ ಸಹಜ ಭಿನ್ನಾಭಿಪ್ರಾಯಗಳು, ಜಗಳಗಳು ಎಲ್ಲವೂ ಬರ್ತವೆ. ಮತ್ತು ಅದು ಒಂದು ಒಂದು ಹಂತಕ್ಕೆ ಮಿತಿ ಮೀರಿ ಕೂಡ ಹೋಗುವ ಸಾಧ್ಯತೆ ಉಂಟಾಗ್ತವೆ. ಆದರೂ ಅಲ್ಲಿ ಅವರು ಇದೇ ಬೇರೆ ಪಾಳಯದಲ್ಲಾಗಿದ್ದ ಬಹುಶಃ ಅದಕ್ಕೊಂದು ಕೊಲೆ ಆಗಿರೋದು. ಇದು ಪಾಂಡವ ಪಾಳ ಆಗಿರೋದ್ರಿಂದ ಅಲ್ಲೊಬ್ಬ ಸಹದೇವ ಬರ್ತಾನೆ, ಅಲ್ಲೊಬ್ಬ ಧರ್ಮರಾಯ ಯಾವುದೋ ಕ್ಷಣದಲ್ಲಿ ಅದನ್ನು ನಿಲ್ಲಿಸೋ ಪ್ರಯತ್ನ ಮಾಡ್ತಾನೆ, ಕೃಷ್ಣ ಇದ್ದಾನೆ. ಹೀಗಾಗಿ ಇದು ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ.
ಅಲ್ಲ ಆಯ್ತಲ್ಲ, ಅಲ್ಲಿಗ ಭೀಷ್ಮ ಕರ್ಣನನ್ನ ಅರ್ಧ ರಥಿ ಅಂತ ಹೇಳಿದ ಅಂತ ಕರ್ಣ ಇವನು ಬದುಕಿರೋವರಿಗೆ ನಾನು ಯುದ್ಧಕ್ಕೆ ಬರಲ್ಲ ಅಂತ ಹೊರಟಾಗ ವಾಸ್ತವವಾಗಿ ಅವರುಗಳು ಭೀಷ್ಮನನ್ನು ಕರ್ಣನನ್ನು ಸಮಾಧಾನ ಮಾಡಿ ಸೇರಿಸ್ಕೊಂಡು ಹೋಗ್ಬೇಕಾಗಿತ್ತಲ್ಲ, ಅದು ಆಗಿಲ್ಲ ಅಲ್ಲಿ. ಅದು ಯಾಕಾಗಿಲ್ಲ ಅಂತ ಅಂದರೆ ದುರ್ಯೋಧನನಿಗಿಂತ ಇವರಿಬ್ಬರು ಸ್ಟ್ರಾಂಗ್ ಅಲ್ಲಿ. ಭೀಷ್ಮ ಕರ್ಣ ಇಬ್ಬರು ದುರ್ಯೋಧನಗಿಂತ ಬಲಿಷ್ಠರು, ಯಾರು ಅವರನ್ನು ಸಮಾಧಾನ ಮಾಡಬೇಕು? ದ್ರೋಣಾದಿಗಳ ತಲೆ ಕೆಡಿಸ್ಕೊಳ್ಳಿಲ್ಲ ಅಲ್ಲಿ. ಇದು ಇದೆ. ಈಗ ಪಾಂಡವರ ವಿಜಯ ಮತ್ತು ಕೌರವರ ಸೋಲಿನಲ್ಲಿ ಅವರ ಸೈನ್ಯದ ಒಳಗಿನ ವಿಷಯಗಳಲ್ಲಿ ಇದು ಇದೆ. ಇವರಲ್ಲಿ ಭಿನ್ನಾಭಿಪ್ರಾಯಗಳಿಲ್ಲ ಅಂತಲ್ಲ, ಒಬ್ಬರ ಮೇಲೆ ಒಬ್ಬರಿಗೆ ವಿಪರೀತ ಸಿಟ್ಟು ಇದೆ ಅನ್ನೋದು ಗೊತ್ತಾಗತ್ತೆ, ಇವರೇನು ತಣದಿಲ್ಲ ಇಲ್ಲಿಗ. ಆದರೆ ಕೊನೆಗೆ ಸಮಾಧಾನಿಸುವ ವ್ಯವಸ್ಥೆ ಒಂದಿದೆ, ಅಲ್ಲಿಲ್ಲ.
ಅವ್ರ ಜೊತೆಗೆ ಅದ್ರ ಜೊತೆಗೆ ಇನ್ನೊಂದು ಅನ್ಸೋದು, ದುರ್ಯೋಧನ ಬಲಿಷ್ಠ ಅವರು ಅನ್ನೋದು ಒಂದಾದರೆ, ದುರ್ಯೋಧನಿಗೆ ಆ ನೈತಿಕ ಶಕ್ತಿ ಒಂದಿರುತ್ತಲ್ವಾ, ಅದು ಇಲ್ಲ. ಸೊ
ಉದ್ದೇಶ ಸುದ್ದಿ ಇಲ್ಲ, ಉದ್ದೇಶ ಶುದ್ಧಿ ಇಲ್ಲ.
ಸೊ ಹೀಗಿದ್ದಾಗ ಅವನು ಹಿಡನ್ ಅಜೆಂಡಾ ಒಳಗಡೆ ಇಟ್ಕೊಂಡಿರೋದ್ರಿಂದ ಅವನು ಅದನ್ನು ಅವನು ಕೂರಿಸಿ ನೋಡಿ ಬೇಡ ಬೇಡ ಅಂತ ಹೇಳೋಕ್ಕೂ ಆಗಲ್ಲ ಅವನಿಗೆ.
ಹೌದು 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 ಹೌದು.
ಸೊ ಅದು ಒಂದು ಕಾರಣ ಅನಿಸುತ್ತೆ. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಯುದ್ಧ ಹೇಗೆ ಮುಂದುವರಿತ ಅನ್ನೋದನ್ನು ನೋಡೋಣ. ಸೊ ಈ ಎಲ್ಲವನ್ನು ನಮಗೆ ಅದ್ಭುತವಾಗಿ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, 15ನೇ ದಿನದ ಯುದ್ಧದ ಒಂದು ಅರ್ಧ ವಿರಾಮ ಅಥವಾ ಒಂದು ಪುಟ್ಟ ವಿರಾಮ ಮುಗಿದು ಮತ್ತೆ ಯುದ್ಧ ಶುರು ಆಗ್ತಾ ಇದೆ. ಕೌರವ ಪಾಳೆ ಮತ್ತೆ ಅಶ್ವತ್ಥಾಮನ ನೇತೃತ್ವದಲ್ಲಿ, ಅಂದರೆ ಆ ಥರ ಒಂದು ಉತ್ಸಾಹದೊಂದಿಗೆ ವಾಪಸ್ ಬರ್ತಾ ಇದೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.